ಇಲ್ಲದೆ ವರುಷ ಕಳೆಯಿತು, ಹೇಗೆ ಬದುಕಲಿ ಭವದಲ್ಲಿ ಅಂತ. ಒಂದು ವರ್ಷ ಆಯ್ತಲ್ಲ. ಹರುಷವಿಲ್ಲದೆ ವರುಷ ಕಳೆಯಿತು, ಹೇಗೆ ಬದುಕಲಿ ಭವದಲ್ಲಿ, ಭಾಗ್ಯದಾತನ ಕಾಣದೆ ನಾ ಅನಾಥನಾದೆ ಅವನಿಯಲಿ. ಭಾಗ್ಯದಾತ ಗುರುನಾಥನನ್ನು ಕಾಣಲಾರ್ದ ಅವನಿಯೊಳಗ ಅನಾಥನಾಗಿ ಬಿಟ್ಟಿದ್ದೀನಿ ಅಂತ ಹೇಳ್ತಾ. ಅಸನ ವಸನಗಳ ವ್ಯಸನವಿಲ್ಲದೆ ಬದುಕ ಬದುಕುತ್ತಲಿದ್ದೇ ಧರೆಯೊಳಗೆ. ಅಸನ ವಸನಗಳ ವ್ಯಸನವಿಲ್ಲದೆ, ಅಸನ ವಸನ ಅಂದರೆ ಅಸನ ಅಂದರೆ ಇರುವುದು ಇರುವುದು ಅಸನ ಅಸನ ಅಂದ್ರೆ ಊಟ ಮಾಡೋದು, ವ್ಯಸನ ಅಂದ್ರೆ ಅಸನ ವಸನ ಅಂದ್ರೆ ವಸ್ತಿ ಇರುವುದು. ನನಗೆ ಗೊತ್ತಿಲ್ಲ ಶಬ್ದಮ್ಮ ಇವು, ನಿಮ್ಮ ಪಾದ ಸಾಕ್ಷಿಯಾಗಿ ಹೇಳ್ತೀನಿ. ಈ ಶಬ್ದಗಳ ಹೆಂಗ್ ಬರ್ತಾವೋ ಗೊತ್ತಿಲ್ಲ ನನಗ. ಅಸನ ವಸನ ಅನ್ನುವಂಥ ಶಬ್ದನೇ ನನಗೆ ಗೊತ್ತಿಲ್ಲ. ಅದನ್ನು ಹೆಂಗ ಮಹಾರಾಜರು ಈ ಕೈಯಿಂದ ಬರೆಸ್ತಾರೋ ಅದು ಗೊತ್ತಿಲ್ಲ. ಇಂಥ ಕಾಗದಗಳೊಳಗೆ ಬರೀದು ಆ ನಂತರ ಅವನ್ನ ಆ ತಾಯಂದಿರಿಗೆ ಅರ್ಪಿಸೋದು, ಆ ತಾಯಂದಿರು ಅವನ ಪುಸ್ತಕ ರೂಪವಾಗಿ ಬರೆದು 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 ಇಟ್ಟು ತಮ್ಮ ರಕ್ಷಣೆ ಮಾಡೋದು. ಹಾ ನೋಡಿ, ಅಸನ ವಸನಗಳ ವ್ಯಸನವಿಲ್ಲದೆ ಬದುಕುತ್ತಲಿದ್ದೆ ಧರೆಯೊಳಗೆ, ದಿಕ್ಕು ತೋರದೆ ದಿನಕರ ನಿನ್ನ ಅರಸುತ್ತಲಿರುವೆ ಅಂಬರದೆ, ಅಂಬುಜನಾಭನು ನೀನೇ ಎಂಬುದು ಅರಿಯಲ್ ಅರಿಯದು ಅರಿಯರು ಎಂದಿಗೂ ಅಂಧ ಜನ. ಅಂಬುಜನಾಭ ಅಂದ್ರ ಪರಮಾತ್ಮ ಅಲ್ಲ, ಅವನೇ ನೀನೇ ಪರಮಾತ್ಮ ನೀನೇ ಅನ್ನೋದನ್ನ ಅಂಧ ಜನರು ತಿಳಿಲಿಲ್ಲ. ಹಾ ಕರುಣೆಯ ಕಡಲು ನೀನಾಗಿರುವೆ, ಮಮತೆಯ ಮಡಿಲು ನೀನೇ ಗುರುವೆ, ರಾಮಕೃಷ್ಣ ಎಂಬ ನಾಮವ ನೆನೆದರೆ ನರಕದ ಬಾಧೆ ನಮಗಿಲ್ಲ. ನೋಡಿ, ಗುರುನಾಥನ ಸ್ಮರಣೆ ಮಾಡಿದ್ರೆ, ಆ ಪರಮ ಪವಿತ್ರವಾದಂತಹ ಗುರುನಾಥನ ಸ್ಮರಣೆ ಮಾಡಿದರೆ ನರಕದ ಶಬ್ದನ ಇಲ್ಲ, ಎಂದು ದುಃಖದ ಬಾಧೆನೂ ನಮಗಿಲ್ಲ. ಹೆಂಗ ಕಾಯಬೇಕು ನಾವಂದ್ರೆ, ಶಬರಿಯ ಹಾಗೆ ಕಾಯುವೆ ನಾನು. ಗುರುನಾಥನ ಹಂಬಲ ಹೆಂಗಿರ್ಬೇಕು? ಶಗ ಶಬರಿ ಹದಿನೆಂಟು ವರ್ಷದ ಹುಡುಗಿದ್ದಾಗ ಶ್ರೀರಾಮನ ಹಂಬಲಿತ್ತಕಿ. ಇಂದ ಬರ್ತಾನ ನನ್ನ ರಾಮ, ನಾಳೆ ಬರ್ತಾನ ರಾಮ, ನಾಳೆ ಬರ್ತಾನ, ದಿನಾಲು ಅವನು ಅಲ್ಲಿ ಮಣಿ ಕುಡ್ಸಲ ಸಾರಿಸುದು, ರಂಗೋಲಿ ಹಾಕುದು, ರಾಮ್ ಬರ್ತಾನಂತೇಳಿ ಏನೇನೋ ಹಣ್ಣು ಹಂಪಲುಗಳನ್ನು ಶೇಖರಣೆ ಮಾಡ್ಕೊಳ್ಳೋದು, ಇಷ್ಟು ಮಾಡಿ ಇರ್ತಿದ್ಲು. ಆದರೆ ಆ ರಾಮನ ಹಂಬಲದೊಳಗಿದ್ದುವಂಥ ಶಬರಿ ಹದಿನೆಂಟನೇ ವರ್ಷದಕ್ಕಿದ್ದಾಗ ಬರಲಿಲ್ಲ. ಎಂಬತ್ತೊಂದನೇ ವಯಸ್ಸಿಗೆ ಆಕೆಗೆ ಶ್ರೀರಾಮಚಂದ್ರ ದರ್ಶನ ಕೊಟ್ಟ. ನಿಮಗೆಲ್ಲ ನಿತ್ಯ ನಿರ್ಮಲ ಗುರುನಾಥ ನಿರಂತರವೂ ದರ್ಶನ ಕೊಡ್ತಾನೆ. ಅಂಥ ಗುರು ಸ್ಮರಣೆ ಒಂದೇ ಸಾಕಮ್ಮ. ಗುರುವಿನ ಸ್ಮರಣೆ ಹೊಂದಿದ್ದರೆ ಸ್ಮರಣೆ ಒಂದೇ ಸಾಲದೆ, ಗೋವಿಂದನ ನಾಮ ಒಂದೇ ಸಾಲದೆ ಅನ್ನೋ ಹಾಗೆ ಗುರುವೇ, ರಾಮಕೃಷ್ಣ ಎಂಬ ನಾಮವನ್ನು ನೆನೆದರೆ ನರಕದ ಬಾಧೆ ನಮಗಿಲ್ಲ. ಶಬರಿಯ ಹಾಗೆ ಕಾಯುವೆ, ಅಹಲ್ಯೆಯಂತೆ ತಾಳುವೆ. ನೋಡಿ, ಶಬರಿಯ ಹಾಗೆ ಕಾಯ್ತು ನಾನು, ಆ ಅಹಲ್ಯೆಯಂತೆ ತಾಳ್ಮೆಯಿಂದಿರುವೆ. ಭಕ್ತ ಕಲ್ಲಾಗಿ ಬಿದ್ದಿದ್ಲ ಅಹಲ್ಯೆ ಶಾಪಕ್ಕೆ ಗುರು ಗುರಿಯಾಗಿ ಶ್ರೀರಾಮಚಂದ್ರನ ಪಾದಸ್ಪರ್ಶದಿಂದ ಅಹಲ್ಯೆ ಮತ್ತೆ ತನ್ನ ನಿಜ ರೂಪವನ್ನು ತಾಳಿದ್ಲ. ಅಂತಹ ಅಹಲ್ಯೆ ಎಷ್ಟು ತಾಳಿರ್ಬೇಕಾಕಿ, ಎಷ್ಟೋ ಜನ ಒದಿತಿದ್ರು, ತುಳಿತಿದ್ರು, ಬಡಿತಿದ್ರು. ಅಂತಹ ಆ ಅಹಲ್ಯೆ ಶಬರಿ ಹದಿನೆಂಟು ವರ್ಷದಕ್ಕಿದ್ದಾಗ ರಾಮನ ಹಂಬಲ ಪಡೆದು ಎಂಬತ್ತೊಂದನೇ ವರ್ಷದ ಶಬರಿಗೆ ದರ್ಶನ ಕೊಟ್ಟ ಶ್ರೀರಾಮಚಂದ್ರ. ಅದರಂತೆ ಅಹಲ್ಯೆ ಕೂಡ ಅಹಲ್ಯೆ ಕೂಡ ಶಿಲೆಯಾಗಿ ಬಿದ್ದಾಗ ಎಷ್ಟೋ ತುಳಿತಗಳನ್ನು ತಾಳಿ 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 ಶ್ರೀರಾಮನ ಪಾದ ಸ್ಪರ್ಶದಿಂದ ಮತ್ತೆ ತನ್ನ ಆ ಶಾಪ ವಿಮೋಚನೆಯನ್ನು ಹೊಂದಿದ್ಲು. ರಾಧೆಯ ಹಾಗೆ ಜೀವನ ನಡೆಸುವೆ ಅಂತ, ರಾಧೆಯ ಹಾಗೆ ಕೃಷ್ಣನ ನಿರಂತರವೂ ನೆನೆಸ್ತಿದ್ಲು ರಾಧೆ. ರಾಧೆ ಶ್ರೀಕೃಷ್ಣನನ್ನ ನಿರಂತರವೂ ನೆನೆಸ್ತಾ ಇದ್ಲು. ಒಂದು ಪ್ರಸಂಗ ಹೆಂಗ್ ಬರ್ತದ, ಕೃಷ್ಣ ಸ್ವತಃ ತನ್ನ ಎಲ್ಲ ಪರಿವಾರವನ್ನು ಪರೀಕ್ಷೆ ಮಾಡಬೇಕು ಅಂತ ಹೇಳಿ ಒಮ್ಮೆ ಹೊಟ್ಟೆ ಕಡ್ಯಾಕತೈತಿ ಅಂತೇಳಿ ಒದ್ದಾಡಕತ್ತಾನ ಕೃಷ್ಣ ಪರಮಾತ್ಮ. ನಾರದರು ಬರ್ತಾರಲ್ಲಿ, ನಾರದರು ಬಂದ ಇದೊಂದು ಪರೀಕ್ಷೆ ಅನ್ನುವಂಥದ್ದನ್ನು ನಾರದರಿಗೆ ಹೇಳಿದಾಗ ಇದನ್ನು ಹೆಂಗೆ ಪರಿಹಾರ ಮಾಡುವುದು ಕೇಳು, ನನ್ನ ಎಲ್ಲ ಪತ್ನಿಯರನ್ನು ಕೇಳು, ನನಗೆ ಹೊಟ್ಟೆ ಕಡ್ಯಾಕತೈತಿ, ಅವರ ತಮ್ಮ ಎಡಗಾಲ ತೊಳ್ಕೊಂಡು ನನಗೆ ನೀರು ಕುಡಿಸಿದ್ರೆ ನನ್ನ ಹೊಟ್ಟೆ ಕಡಿತ ಕಡಿಮೆ ಆಕತಿ ಅಂತ ಹೇಳು ಅಂತ ಹೇಳಿ ಕೃಷ್ಣನೇ ನಾರದರಿಗೆ ಹೇಳ್ತಾನ. ಶ್ರೀಕೃಷ್ಣನ ನಾರದರಿಗೆ ಹೇಳ್ತಾನ. ನೋಡ್ರಿ ಎಷ್ಟು ವಿಚಿತ್ರ ಇದು. ಎಲ್ಲ ಎಷ್ಟು ಜನ ರೀ ಅವ್ರ ಹೆಂಡ್ರು ಕೃಷ್ಣ ಪರಮಾತ್ಮಗ? ಹದಿನಾರು ಸಾವಿರ ಮಂದಿ ಹೆಂಡ್ರು. ಅದರಾಗ ಮೇನ್ ಮೇನ್ ಇದ್ದವ್ರನ್ನ ಕೇಳ್ತಾರೆ ಮೊದಲು ಅತ್ಯಂತ ಭಕ್ತಿಯಿಂದ ನನ್ನ ಕೃಷ್ಣ ನನ್ನ ಕೃಷ್ಣ ಎದೆ ಎದೆ ಬಡ್ಕೊಂಡು ಅವ್ರ ಹೋಗಿ ಕೇಳ್ತಾನ ನಾರದ, ಅಮ್ಮ ಕೃಷ್ಣ ಒದ್ದಾಡಕತ್ತೆ ಅಂದ್ರಮ್ಮ, ಒದ್ದಾಡಿ ಒದ್ದಾಡಕತ್ತಾನ, ಹೊಟ್ಟೆ ಕಡಕತ್ತೈತಿ, ಉಳ್ಳಾಡಕತ್ತಾನ, ಅದಕ್ಕೆ ದಯವಿಟ್ಟು ಅದಕ್ಕೊಂದು ಪರಿಹಾರ ಐತಿ, ನಿಮ್ಮಲ್ಲೇ ಐತಿ, ದಯವಿಟ್ಟು ಅದನ್ನ ಕೊಟ್ಟು ಅವನ ಹೊಟ್ಟೆ ಕಡಿತವನ್ನ ನೀವು ಕಡಿಮೆ ಮಾಡ್ರಿ ಅಂತ ಕೇಳ್ತಾರೆ. ಏನ್ ಹೇಳ್ರಿ, ದಯವಿಟ್ಟು ಲಘು ಹೇಳ್ರಿ, ನಾವು ಅದನ್ನು ಪರಿಹಾರ ನಾವು ಮಾಡ್ತೀವಿ, ನಾವು ಏನು ನಮ್ಮ ಜೀವನ ಕೊಟ್ಟಕ್ಕೆ ಹೋಗ್ಲಕ್ಕ ನಾವು ಅವ್ರನ್ನ ಅದ ಅದನ್ನ ನಾವು ಪರಿಹಾರ ಕೊಡ್ತೀವಿ ಅಂತ ಒಬ್ಬೊಬ್ರು ಹೇಳ್ತಾರೆ, ಏನೇನೋ ಬಡಾಯ್ಕೊತ ಹೋಗ್ತಾರ. ಆಗ ಹೇಳ್ತಾನೆ ನಾರದ, ಅಮ್ಮ ನಿಮ್ಮ ಎಡಗಾಲ ಸ್ವಚ್ಛಂಗ ತೊಳ್ಕೊಂಡು ಆ ನೀರು ತಂದು ನಿಮ್ಮ ಕೈಯಾರೆ ನಿಮ್ಮ ಕೃಷ್ಣನ ಬಾಯೊಳಗೆ ಹಾಕಿದರೆ ಮಾತ್ರ ಕೃಷ್ಣನ ಹೊಟ್ಟೆ ಕಡಿದು ಕಡಿಮೆ ಆಕತಿ ಅಂತ ಹೇಳ್ತಾರೆ. ಅಯ್ಯೋ ನನ್ನಪ್ಪ ಏನ್ ಚಂದ ಹೇಳ್ತಿಲ್ಲ ನೀ, ಯಾವ ನರಕಕ್ಕೆ ಹೋಗುನು ನನ್ನ ಪರಮಾತ್ಮಗೆ, ನಾವು ನಮ್ಮ ಕಾಲು ತೊಳೆದು ನೀರು ಕುಡಿದು ನಾವು ನರಕಕ್ಕೆ ಹೋಗುದು ಅಲ್ಲಪ್ಪ ನಮಗೆ ಆಗೋದು ಎಲ್ಲರೂ ಹೇಳ್ತಾರ.
ಯಾರೀ ತಮ್ಮ ಗಂಡಗೆ ಎಡಗಾಲ ತೊಳೆದು ನೀರು ಕುಡಿಸ್ತೀರಿ ನೀವು? ನೀವಂತೂ ಮದುವೆ ಆಗಿಲ್ಲ ಬಿಡುವ, ಇನ್ನು ಹಾಕಿರಿ, ಆದ್ರೆ ನೀವು ಕುಡಿಸ್ತೀರೇನು? ಹಾ, ಇಲ್ಲಲ್ಲ, ಯಾರಿಗೂ ಅನಸ್ ಆಗಂಗಿಲ್ಲ. ಆ ಕೊನೆಗೆ ರಾಧೆ ಕಡೆಗೆ ಹೋಗ್ತಾನೆ ನಾರದ. ರಾಧೆ ಕಡೆಗೆ ಹೋದಾಗ ರಾಧೆಗೆ ಹೇಳ್ತಾನೆ, ರಾಧಾ, ಕೃಷ್ಣ ಹೊಟ್ಟೆ ಕಡಿದು ಒದ್ದಾಡಕತ್ತೇನವ, ದಯವಿಟ್ಟು ಆ ಕೃಷ್ಣನ ಹೊಟ್ಟೆ ಕಡಿತಿಗೆ ನಿನ್ನಲ್ಲಿ ಔಷಧತಿ ಕೊಡುತ್ತಾಯಿ. ಏನು ಅಂತ ಕೇಳ್ತಾಳ. ಏನು ಅಂದಾಗ ನಿನ್ನ ಎಡಗಾಲ ತೊಳೆದು ನೀರು ಕೊಡಬೇಕಂತ ಅವನ ಹೊಟ್ಟೆ ಕಡಿತ ಕಡಿಮೆ ಆಕತಿ ಅಂದಾಗ ಆ ಅಮ್ಮ ಅವರೆಲ್ಲರೂ ಏನಂದರಿ ಅಂತ ಕೇಳ್ತಾಳಕ್ಕೆ. ಅವರೆಲ್ಲ ಅವ್ರು ದೊಡ್ಡವರಲ್ರಿ, ಪಟ್ಟದರ್ಶಿಯರು, ರುಕ್ಮಿಣಿ, ಸತ್ಯಭಾಮೆಯರು ಅವರೆಲ್ಲ ದೊಡ್ಡವರು. ಅವ್ರನ್ನೆಲ್ಲ ಕೇಳಿದಾಗ ಅವರು ಇಲ್ಲಮ್ಮ, ಅವರು ಕೊಡುದಿಲ್ಲ ಅಂದ್ರು. ನಾವ್ಯಾ ನರಕಕ್ಕೆ ಹೋಗೋಣ ಯಪ್ಪ, ನಮಗೇನಾಗೋದಿಲ್ಲ, ನಮ್ಮ ಕೃಷ್ಣ ಪರಮಾತ್ಮ ನಮ್ಮ ಎಡಗಾಲ ತೊಳ್ಕೊಂಡು ನಮ್ಮ ನೀರು ಅವಂಗ ಕೊಟ್ಟು ನಾವು ನರಕಕ್ಕೆ ಹೋಗಿ ಅದೇ ನಮ್ಮ ಪಾಪ ಕಟ್ಕೊಳಕ್ ತಯಾರಿಲ್ಲ ಅಂದಾಗ ರಾಧೆ ಹೇಳ್ತಾಳ, ಅತ್ಯಂತ ಪವಿತ್ರವಾದಂತಹ ರಾಧೆ ಎಷ್ಟು ಚಂದ ತನ್ನ ಹೃದಯದೊಳಗೆ ಕೃಷ್ಣನನ್ನ ಆರಾಧಿಸ್ತಿದ್ಲು ಅನ್ನೋದಕ್ಕೆ ಈ ಒಂದೇ ಒಂದು ಮಾತು ಸಾಕ್ಷಿ. ಏನ್ ಹೇಳ್ತಾಳಂದ್ರೆ, ಅಪ್ಪ ನಾರದ, ನಾನು ನಿರಂತರವೂ ಜೀವನ ಪರ್ಯಂತರವೂ ಆ ನರಕದಲ್ಲಿಯೇ ಕೊಳಿಲಿ ನಾನು ಖರೆ, ನನ್ನ ಕೃಷ್ಣಗೆ ಆರಾಮಾದ್ರೆ ಸಾಕು, ನನ್ನ ಪಾದ ತೊಳೆದು ನಾನು ನೀರು ಕುಡಿಸ್ತೀನಿ ಅಂತ ಹೇಳ್ತಾಳ. ಎಂಥ ಭಾಗ್ಯ ನೋಡ್ರಿ, ಅದು ನಿಜವಾದ. ನಾ ಸಾಯಲ್ನಕ ನನ್ನ ಕೃಷ್ಣನ ನಾ ನರಕದೊಳಗೆ ಬೀಳಲಿ, ಆದ್ರೆ ನನ್ನ ಭಗವಂತ ಆರಾಮಾದ್ರೆ ಸಾಕು ಅನ್ನುವಂತಹ ಪುಣ್ಯ ಭಾವ ಯಾರಲ್ಲಿ ಇರ್ತೈತೋ ಅವರಲ್ಲಿ ಮಾತ್ರ ಗುರು ಮತ್ತು ಹರ ಹೃದಯದಲ್ಲಿ ಇರ್ತಾನ ಅನ್ನೋದಕ್ಕೆ ಇಂಥ ಹಾಡುಗಳು ಸಾಕಷ್ಟವೇ ತಾಯಿ. ಇವೆಲ್ಲ ನಮಗ ನಿಮಗ ಮಾರ್ಗದರ್ಶನಕ್ಕಾಗಿ ಬಂದವ. ಅಪ್ಪ ಅವ್ರು ಹೇಳ್ತಿದ್ರು, ನಾವು ಹಾಡಾಗ ಕೆಲವೊಂದು ತೊಂದರೆಗಳಾಗ್ತಿದ್ವು ಒಮ್ಮೊಮ್ಮೆ, ಟೈಮಿನ ಅಭಾವ, ಕೆಲವೊಂದು ಟೈಮ್ದಾಗ ಈ ಸಾಕು ಬಿಡ್ರಿ ಅಂದಾಗ ನಾವು ಒಂದು ಸ್ವಲ್ಪ ಮನಸ್ಸಿಗೆ ಹೊಂದ್ಕೋತಿದ್ವಿ, ಏನಪ್ಪ ನಮ್ಮ ಮಹಾರಾಜರ ಹಾಡ ಆಡ್ತೀವಿ ನಾವು ಬೇಡ ತರಲ್ಲ ಅಂತಿದ್ವಿ. ಅವ್ರು ಅನ್ನೋದು ಸತ್ಯ ಇರ್ತೈತೆ, ಯಾಕಂದ್ರೆ ಮುಂದೆ ಕಾರ್ಯಕ್ರಮ ನಡೆಸ್ಬೇಕಲ್ಲ. ನಾವು ನನ್ನ ನನ್ನ ಗುರುಬಂಧುಗಳಿಗೆ ನಾನು ಯಾವತ್ತೂ ಅಪವಾದ ಕೊಡೋದಕ್ಕೆ ಸಾಧ್ಯ ಇಲ್ಲ. ಇಷ್ಟೆಲ್ಲ ನಿರ್ಮಾಣ ಮಾಡಿದ ಗುರು ಮನಸ್ಸು ಸ್ವಚ್ಛ ಇಡೋದಕ್ಕೆ ಆಗುದಿಲ್ಲ ಏನು ಗುರುವಿಗೆ? ಅದಕ್ಕೆ ನನ್ನ ಗುರುಬಂಧುಗಳ ಏನೇ ಹೇಳಿ ನಮ್ಮ ಒಳ್ಳೆಯದಕ್ಕೆ ಹೇಳ್ಯಾರಂತ ನಾನು ಕೂಡ ಭಾವಿಸ್ತೀನಿ. ಆಮೇಲೆ ಅಪ್ಪ ಅವ್ರಿಗೆ ಹೇಳ್ತಿದ್ದೆ, ಅಪ್ಪ ಈ ಹಾಡುಗಳನ್ನ ಬರೆಸಿದ್ರು ನರಸಿಂಹೇಶ್ವರ ಮಹಾರಾಜರು, ಆದ್ರೆ ಯಾರೂ ಕೇಳೋರಿಲ್ಲಲ್ಲಪ್ಪ ಅಂತಿದ್ದೆ ನಾನು. ಯಾರು ಕೇಳೋರಿಲ್ಲ, ಹಾಡೋರಿಲ್ಲ ಅಂದಾಗ, ಏ ತಿಮ್ಮಣ್ಣ, ಆ ಹಾಡುಗಳು ನನ್ನ ದೇಹದ ನಂತರ ಬೆಳಕಿಗೆ ಬರ್ತಾವ, ಮತ್ತು ಯಾರ ಅವ್ರ ಮನೆಯೊಳಗ ಈ ಹಾಡಿನ ಪುಸ್ತಕಗಳನ್ನ ತಮ್ಮ ಮನೆಯೊಳಗೆ ಇಟ್ಟುಕೊಂಡು ಒಂದೊಂದು ಹಾಡುಗಳನ್ನು ತೆಗೆದಾಗ ಅವರ ಜೀವನ ಚರಿತ್ರೆ ಅದರಲ್ಲಿ ಇರ್ತೈತಿಪ್ಪ ಅಂತ ಹೇಳಿದ್ದು. ನಾನು ಸುಳ್ಳು ಹೇಳಿಲ್ಲ ತಾಯಿ, ನನ್ನ ಗುರುವಿನ ಪಾದ ಸಾಕ್ಷ್ಯ ಹೇಳ್ತೀನಿ.
ನೀವು ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ನೀವು ಚಪ್ಪಾಳೆ ಅಂತೂ ತಟ್ಟಲಿಲ್ಲ, ನೀವು ನಂಬಲಿಕ್ಕಿಲ್ಲ ಅಂತ ನಾನು ಭಾವಿಸ್ತೀನಿ. ಈಗಲಾದರೂ ಈ ಹಾಡುಗಳನ್ನು ಮತ್ತು ಮಹಾರಾಜರ ಜೀವನ ಚರಿತ್ರೆಯನ್ನ ನಿಮ್ಮ ಮನೆಗಳಲ್ಲಿ ಇಟ್ಟುಕೊಂಡು, ಇನ್ನೂ ಇವು ಪ್ರಿಂಟ್ ಆಗಿಲ್ಲ, ಇನ್ನೂ ಎಷ್ಟು ಅದಾವ್ರಿ ಇವು? ಐವತ್ತರವತ್ತು ಅದಾವ ಇನ್ನ. ಮತ್ತೆ ಇದ್ರಾಗ ಒಂದು ನೂರ ಎಂಟು ಅದಾವ, ಅದಲ್ಲದೆ ಇನ್ನೂ ಐವತ್ತರವತ್ತು ಹೊರಗದಾವ. ಆರತಿ ಪದಗಳಿದಾವು, ಜೋಗಳ ಪದಗಳಿದಾವು, ರಾಮಕೃಷ್ಣ ಮಹಾರಾಜರ ಮೇಲೆ ಅದಾವ. ಮೊದಲೇ ನಾವು ಹೇಳಿನಲ್ಲ, ಎಲ್ಲಮ್ಮ ಗುಡ್ದಾಗ ಹೋಗಿ ವೆಂಕಟರಮಣ ಗೋವಿಂದ ಅಂದ್ರೆ ಯಾರು ಕೇಳೋದು, ಬೈತಾರೆ ನಮ್ಮನ್ನ. ಅದೇ ರೀತಿಯಾಗಿ ಇವತ್ತು ತಿರುಪತಿಗೆ ಹೋಗಿ ಉದೋ ಉದೋ ಅಂದ್ವಂದ್ರೆ ಅಲ್ಲಿಯೂ ನಮ್ಮನ್ನ ಬೈತಾರೆ ಮಂದಿ. ಅದಕ್ಕೆ ನೀವು ಉದೋನು ಅನ್ಬೇಡ್ರಿ, ಗೋವಿಂದನೂ ಅನ್ಬೇಡ್ರಿ. ನಾ ಮಹಾರಾಜರ ಹಾಡುಗಳನ್ನ ನೀವು ನಿರಂತರ ನಿಮ್ಮ ಹೃದಯದೊಳಗೆ ಆರಾಧಿಸಿಕೊಂಡು ವ್ಯಸನ ಮುಕ್ತ ಪತಿಯಂದಿರನ್ನ ನೀವು ಮದುವೆ ಆಗ್ಲಾರ್ದವ್ರು ಪಡ್ಕೊಂಡು ಸೌಭಾಗ್ಯವತಿಯರಾಗಿ ಒಳ್ಳೆಯ ಜೀವನ ನೀವು ಮಾಡ್ರಿ. ಮತ್ತು ನೀವು ಗೃಹಿಣಿಯರೆಲ್ಲರೂ ಗುರುನಾಥನನ್ನ ಆರಾಧಿಸಿ ನಿಮ್ಮ ವೈಭವಯುತವಾದಂತಹ ಜೀವನವನ್ನ ಮಾಡ್ರಿ ತಾಯಂದಿರಿ ಅಂತ ಹೇಳ್ತಾ ನನ್ನ ಎರಡು ವಾಗ್ರೂಪ ಪುಷ್ಪವನ್ನ ಗುರುನಾಥನ ಚರಣಕ್ಕೆ ಅರ್ಪಿಸ್ತಾ ಇದ್ದೇನೆ. ಧನ್ಯವಾದಗಳು.